Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತೀರೋ ಅಷ್ಟು ಪರಮಾತ್ಮ ತಂದೆಯ ಮೂಲಕ ನಿಮಗೆ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಮತ್ತು ನೀವು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಪಾಪ ನಾಶ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಯಾವೊಂದು ಧರ್ಮದಲ್ಲಿ ಸ್ಥಿತ ಆಗಬೇಕು ಎಂದು ಪರಮಾತ್ಮ ತಂದೆ ನಿಮಗೆ ಮತವನ್ನು ನೀಡುತ್ತಾರೆ? ಉತ್ತರ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ನಿಮ್ಮ ವಿಚಿತ್ರ ಧರ್ಮದಲ್ಲಿ ಸ್ಥಿತಾಗಿ, ಚಿತ್ರದ ಧರ್ಮದಲ್ಲಿ ಸ್ಥಿತ ಆಗಬೇಡಿ. ಅಂದರೆ ಶರೀರದ ಧರ್ಮದಲ್ಲಿ ಸ್ಥಿತ ಆಗಬೇಡಿ, ಆತ್ಮದ ಧರ್ಮದಲ್ಲಿ ಸ್ಥಿತಾಗಿ. ಹೇಗೆ ಪರಮಾತ್ಮ ತಂದೆ ವಿದೇಹಿಯಾಗಿದ್ದಾರೆ, ವಿಚಿತ್ರ ಆಗಿದ್ದಾರೆ, ಅದೇ ರೀತಿ ಮಕ್ಕಳಾದ ನೀವು ಕೂಡ ವಿಚಿತ್ರ ಆಗಿದ್ದೀರಾ. ಪುನಃ ನೀವು ಈ ಚಿತ್ರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ, ಅಂದರೆ ಪುನಃ ನೀವು ಈ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತೀರಾ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ವಿಚಿತ್ರ ಆಗಿ, ಅಂದರೆ ವಿದೇಹಿಯಾಗಿ ಮತ್ತು ನಿಮ್ಮ ಸ್ವಧರ್ಮದಲ್ಲಿ ಸ್ಥಿತಾಗಿ ದೇಹಾಭಿಮಾನಕ್ಕೆ ವಶ ಆಗಬೇಡಿ. ಇನ್ನೊಂದು ಪ್ರಶ್ನೆ, ಭಗವಂತ ತಂದೆ ಕೂಡ ನಾಟಕದ ಅನುಸಾರ ಯಾವ ಮಾತಿನಲ್ಲಿ ಬಂಧಿತ ಆಗಿದ್ದಾರೆ? ಉತ್ತರ, ನಾಟಕದ ಅನುಸಾರ ಮಕ್ಕಳನ್ನು ಪತಿತರಿಂದ ಪಾವನ ಮಾಡುವ ಮಾತಿನಲ್ಲಿ ಪರಮಾತ್ಮ ತಂದೆ ಕೂಡ ಬಂಧಿತ ಆಗಿದ್ದಾರೆ. ಆದ್ದರಿಂದ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಸ್ವಯಂ ಭಗವಂತ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. Omshanti. ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಯಾವಾಗ Omshanti ಎಂದು ಹೇಳಲಾಗುತ್ತದೆಯೋ ಆಗ ಆತ್ಮರಾದ ನಿಮಗೆ ನಿಮ್ಮ ಸ್ವಧರ್ಮದ ಪರಿಚಯವನ್ನು ನೀಡಲಾಗುತ್ತದೆ. ಅಂದ ಮೇಲೆ ಸ್ವಾಭಾವಿಕವಾಗಿ ನಿಮಗೆ ಪರಮಾತ್ಮ ತಂದೆಯ ನೆನಪು ಬರುತ್ತದೆ. ಏಕೆಂದರೆ ಎಲ್ಲಾ ಮನುಷ್ಯರು ಪರಮಾತ್ಮ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ. ಕೇವಲ ಭಗವಂತ ತಂದೆಯ ಸಂಪೂರ್ಣ ಪರಿಚಯ ಮನುಷ್ಯರಿಗೆ ಗೊತ್ತಿಲ್ಲ. ಭಗವಂತ ತಂದೆ ಬಂದು ಸ್ವಯಂನ ಪರಿಚಯವನ್ನು ನೀಡುತ್ತಾರೆ ಮತ್ತು ಆತ್ಮದ ಪರಿಚಯವನ್ನು ನೀಡುತ್ತಾರೆ. ಭಗವಂತ ತಂದೆಗೆ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಭಗವಂತ ತಂದೆ ಕೂಡ ನಾಟಕದ ಅನುಸಾರ ಬಂಧಿತ ಆಗಿದ್ದಾರೆ. ನಾಟಕದ ಅನುಸಾರ ಪತಿತರನ್ನು ಪಾವನರನ್ನಾಗಿ ಮಾಡುವ ಮಾತಿನಲ್ಲಿ ಭಗವಂತ ತಂದೆ ಕೂಡ ಬಂಧಿತ ಆಗಿದ್ದಾರೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಸ್ವಯಂ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಸಂಗಮ ಯುಗದ ಸಮಯದಲ್ಲೇ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಮಧ್ಯದ ಸಮಯ ಆದಂತಹ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಹಳೆಯ ಜಗತ್ತಿಗೆ ಮೃತ್ಯುಲೋಕ ಎಂದು ಕರೆಯಲಾಗುತ್ತದೆ, ಹೊಸ ಜಗತ್ತಿಗೆ ಅಮರಲೋಕ ಎಂದು ಕರೆಯಲಾಗುತ್ತದೆ. ಈ ಮೃತ್ಯುಲೋಕದಲ್ಲಿ ನಮ್ಮ ಆಯಸ್ಸು ಕಡಿಮೆ ಆಗಿರುತ್ತದೆ ಅನ್ನುವುದೂ ಕೂಡ ಈಗ ನಿಮಗೆ ಗೊತ್ತಿದೆ. ಮೃತ್ಯುಲೋಕದಲ್ಲಿ ಅಕಾಲ ಮೃತ್ಯು ಬರುತ್ತಿರುತ್ತದೆ. ಪುನಃ ಸತ್ಯುಗ ಅಮರಲೋಕ ಆಗಿದೆ. ಸತ್ಯುಗದಲ್ಲಿ ಅಕಾಲ ಮೃತ್ಯು ಬರುವುದಿಲ್ಲ, ಏಕೆಂದರೆ ಸತ್ಯುಗದಲ್ಲಿ ಎಲ್ಲರೂ ಪವಿತ್ರರಾಗಿರುತ್ತಾರೆ.
ಅಪವಿತ್ರತೆಯ ಮೂಲಕ ವ್ಯಭಿಚಾರಿಗಳಾಗುತ್ತಾರೆ ಮತ್ತು ಅಪವಿತ್ರರಾದಾಗ ಆಯಸ್ಸು ಕಡಿಮೆ ಆಗುತ್ತದೆ. ಅಪವಿತ್ರರಾದಾಗ ಶಕ್ತಿ ಕೂಡ ಕಡಿಮೆ ಆಗುತ್ತದೆ. ಸತ್ಯುಗದಲ್ಲಿ ಪವಿತ್ರರಾಗಿರುವ ಕಾರಣ ಎಲ್ಲರೂ ಅವ್ಯಭಿಚಾರಿಗಳಾಗಿರುತ್ತಾರೆ. ಸತ್ಯುಗದಲ್ಲಿ ಪವಿತ್ರರಾಗಿರುವ ಕಾರಣ ಆತ್ಮರಲ್ಲಿ ಶಕ್ತಿ ಜಾಸ್ತಿ ಇರುತ್ತದೆ. ಶಕ್ತಿ ಇಲ್ಲದೇ ಇದ್ದಿದ್ದರೆ ದೇವತೆಗಳು ಹೇಗೆ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಂಡರು? ಅವಶ್ಯವಾಗಿ ಪರಮಾತ್ಮ ತಂದೆಯ ಮೂಲಕ ಅವರು ಆಶೀರ್ವಾದವನ್ನು ಪಡೆದುಕೊಂಡಿರಬೇಕು. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ದೇವತೆಗಳು ಹೇಗೆ ಆಶೀರ್ವಾದವನ್ನು ಪಡೆದುಕೊಂಡಿರಬಹುದು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ. ಯಾರು ಪರಮಾತ್ಮ ತಂದೆಯನ್ನು ಜಾಸ್ತಿ ನೆನಪು ಮಾಡಿದ್ದಾರೋ ಅವರು ತಂದೆಯ ಮೂಲಕ ಜಾಸ್ತಿ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಆಶೀರ್ವಾದ ಅಂದರೆ ಅದು ಬೇಡುವಂತಹ ವಸ್ತು ಅಲ್ಲ. ಪರಿಶ್ರಮವನ್ನು ಪಟ್ಟರೆ ಆಶೀರ್ವಾದ ಸಿಗುತ್ತದೆ. ಆಶೀರ್ವಾದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಕು. ಯಾರು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರಿಗೆ ಅಷ್ಟು ಜಾಸ್ತಿ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಅಂದರೆ ಯಾರು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರಿಗೆ ಅಷ್ಟು ಶ್ರೇಷ್ಠ ಪದವಿ ಪ್ರಾಪ್ತಿಯಾಗುತ್ತದೆ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮಗೆ ಆಶೀರ್ವಾದ ಸಿಗಲು ಸಾಧ್ಯ ಇಲ್ಲ. ಲೌಕಿಕ ತಂದೆ ಮಕ್ಕಳಿಗೆ ಎಂದೂ ಕೂಡ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ಬಾಲ್ಯದಲ್ಲೇ ಮಕ್ಕಳು ತಮ್ಮಷ್ಟಕ್ಕೆ ತಾವೇ ಅಪ್ಪ ಅಮ್ಮ ಎಂದು ಕರೆಯಲು ಪ್ರಾರಂಭ ಮಾಡುತ್ತಾರೆ. ಬಾಲ್ಯದಲ್ಲಿ ಮಕ್ಕಳ ಕರ್ಮೇಂದ್ರಿಯ ಸಣ್ಣದಾಗಿರುತ್ತದೆ. ನಂತರ ಲೌಕಿಕದಲ್ಲಿ ಯಾವಾಗ ಮಕ್ಕಳು ದೊಡ್ಡವರಾಗುತ್ತಾರೋ ಆಗ ಎಂದೂ ಕೂಡ ಅಪ್ಪ ಅಪ್ಪ ಅಥವಾ ಅಮ್ಮ ಅಮ್ಮ ಎಂದು ಅವರು ಹೇಳುವುದಿಲ್ಲ. ಅವರ ಬುದ್ಧಿಯಲ್ಲಿ ಸದಾ ಸ್ಮೃತಿ ಇರುತ್ತದೆ, ಇವರು ನನಗೆ ತಂದೆ ತಾಯಿಯಾಗಿದ್ದಾರೆ, ಇವರ ಮೂಲಕ ನನಗೆ ಆಸ್ತಿ ಸಿಗುತ್ತದೆ ಎಂದು. ಲೌಕಿಕ ಮಕ್ಕಳು ಬಾಯಿಂದ ಅಪ್ಪ ಅಮ್ಮ ಎಂದು ಹೇಳುವ ಅವಶ್ಯಕತೆ ಇಲ್ಲ, ಅಥವಾ ಲೌಕಿಕ ತಂದೆ ತಾಯಿಯನ್ನು ನೆನಪು ಮಾಡುವಂತಹ ಮಾತು ಲೌಕಿಕದಲ್ಲಿ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ನಾನು ನೀಡುವಂತಹ ಆಸ್ತಿಯನ್ನು ನೆನಪು ಮಾಡಿ. ಹದ್ದಿನ ಸಂಬಂಧಗಳನ್ನು ತ್ಯಾಗ ಮಾಡಿ, ಬೇಹದ್ದಿನ ಸಂಬಂಧವನ್ನು ನೀವೀಗ ನೆನಪು ಮಾಡಬೇಕು. ಎಲ್ಲಾ ಮನುಷ್ಯರು ನಮಗೆ ಗತಿ ಪ್ರಾಪ್ತಿಯಾಗಬೇಕು ಎಂದು ಬಯಸುತ್ತಾರೆ. ಗತಿ ಎಂದು ಮುಕ್ತಿಧಾಮಕ್ಕೆ ಕರೆಯಲಾಗುತ್ತದೆ. ಸುಖಧಾಮಕ್ಕೆ ಹೋಗುವುದಕ್ಕೆ ಸದ್ಗತಿ ಎಂದು ಕರೆಯಲಾಗುತ್ತದೆ. ಯಾರೇ ಮೊದಲು ಬಂದರೂ ಕೂಡ ಅವರು ಮೊದಲು ಅವಶ್ಯವಾಗಿ ಈ ಸೃಷ್ಟಿಯಲ್ಲಿ ಸುಖವನ್ನೇ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಸುಖವನ್ನು ನೀಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ಈ ಶಿಕ್ಷಣದಲ್ಲಿ ಯಾವುದೋ ಒಂದು ಮಾತಿನ ಕಷ್ಟ ಇದೆ, ಆದ್ದರಿಂದ ಈ ಶಿಕ್ಷಣಕ್ಕೆ ಶ್ರೇಷ್ಠ ಶಿಕ್ಷಣ ಎಂದು ಕರೆಯಲಾಗುತ್ತದೆ. ಶಿಕ್ಷಣ ಎಷ್ಟು ಶ್ರೇಷ್ಠ ಆಗಿರುತ್ತದೆಯೋ ಅಷ್ಟು ಆ ಶಿಕ್ಷಣ ಕಷ್ಟ ಕೂಡ ಆಗಿರುತ್ತದೆ. ಕಠಿಣವಾದ ಶಿಕ್ಷಣವನ್ನು ಎಲ್ಲರೂ ಪಾಸ್ ಮಾಡಲು ಸಾಧ್ಯ ಇಲ್ಲ. ಕಷ್ಟದ ಶಿಕ್ಷಣವನ್ನು ಕಲಿತು ಎಲ್ಲರೂ ಆ ಶಿಕ್ಷಣದಲ್ಲಿ ಪಾಸಾಗಲು ಸಾಧ್ಯ ಇಲ್ಲ.
ದೊಡ್ಡ ದೊಡ್ಡ ಪರೀಕ್ಷೆಯಲ್ಲಿ ಬಹಳ ಕಡಿಮೆ ವಿದ್ಯಾರ್ಥಿಗಳು ಪಾಸ್ ಆಗುತ್ತಾರೆ. ಏಕೆಂದರೆ ದೊಡ್ಡ ಪರೀಕ್ಷೆಯಲ್ಲಿ ಪಾಸಾದವರಿಗೆ ಪುನಃ ಗೌರ್ಮೆಂಟ್ ಕೂಡ ಬಹಳಷ್ಟು ಒಳ್ಳೆಯ ನೌಕರಿಯನ್ನು ಕೊಡಬೇಕು ಮತ್ತು ಬಹಳಷ್ಟು ಜಾಸ್ತಿ ಸಂಬಳವನ್ನು ಕೊಡಬೇಕಾಗುತ್ತದೆ. ಕೆಲವು ವಿದ್ಯಾರ್ಥಿಗಳು ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೆ. ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಿದಂತಹ ವಿದ್ಯಾರ್ಥಿಗಳು ಅಂತಹ ದೊಡ್ಡ ಸೀಟ್ನಲ್ಲಿ ಕುಳಿತಿರುತ್ತಾರೆ. ಯಾರು ದೊಡ್ಡ ಪರೀಕ್ಷೆಯಲ್ಲಿ ಪಾಸ್ ಆಗುತ್ತಾರೋ ಅವರಿಗೆ ಜಾಸ್ತಿ ಸಂಬಳವನ್ನು ಕೊಡಲು ಗೌರ್ಮೆಂಟ್ನ ಬಳಿ ಅಷ್ಟೊಂದು ಹಣ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಈ ಶಿಕ್ಷಣವನ್ನು ಎಷ್ಟು ಜಾಸ್ತಿ ಕಲಿಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಸತ್ಯುಗದಲ್ಲಿ ಎಲ್ಲರೂ ರಾಜರಾಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ ಅಥವಾ ಸತ್ಯುಗದಲ್ಲಿ ಎಲ್ಲರೂ ಶ್ರೀಮಂತರಾಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲದಕ್ಕೂ ಆಧಾರ ಶಿಕ್ಷಣ ಆಗಿದೆ. ಭಕ್ತಿಗೆ ಶಿಕ್ಷಣ ಎಂದು ಕರೆಯುವುದಿಲ್ಲ. ಇದು ಆತ್ಮಿಕ ಜ್ಞಾನ ಆಗಿದೆ. ಆತ್ಮಿಕ ತಂದೆ ಮಕ್ಕಳಿಗೆ ಈ ಆತ್ಮಿಕ ಶಿಕ್ಷಣವನ್ನು ಕಲಿಸುತ್ತಾರೆ. ಇದು ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ಆದರೂ ಕೂಡ ಈ ಶಿಕ್ಷಣವನ್ನು ಕಲಿಯುವುದು ಮಕ್ಕಳಿಗೆ ಕಷ್ಟ ಎಂದು ಅನುಭವ ಆಗುತ್ತದೆ. ಏಕೆಂದರೆ ಮಕ್ಕಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ತಂದೆಯನ್ನು ನೆನಪು ಮಾಡದೇ ಇರುವ ಕಾರಣ ಮಕ್ಕಳ ನಡತೆ ಸುಧಾರಣೆ ಆಗುವುದಿಲ್ಲ. ಯಾರು ಬಹಳ ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರಲ್ಲಿ ಬಹಳ ಒಳ್ಳೆಯ ಗುಣಗಳು ಇರುತ್ತದೆ. ಯಾರು ಪರಮಾತ್ಮ ತಂದೆಯನ್ನು ಬಹಳ ಚೆನ್ನಾಗಿ ನೆನಪು ಮಾಡುತ್ತಾರೋ ಅವರ ನಡತೆ ಬಹಳ ಶ್ರೇಷ್ಠ ನಡತೆ ಆಗುತ್ತಾ ಹೋಗುತ್ತದೆ. ಯಾರು ಪರಮಾತ್ಮ ತಂದೆಯನ್ನು ಬಹಳ ಚೆನ್ನಾಗಿ ನೆನಪು ಮಾಡುತ್ತಾರೋ ಅವರು ಬಹಳಷ್ಟು ಮಧುರವಾದಂತಹ ಸೇವಾದಾರಿಗಳಾಗುತ್ತಾ ಹೋಗುತ್ತಾರೆ. ಯಾರ ನಡತೆ ಚೆನ್ನಾಗಿಲ್ಲವೋ ಅವರನ್ನು ಯಾರೂ ಇಷ್ಟಪಡುವುದಿಲ್ಲ. ಯಾರಲ್ಲಿ ಒಳ್ಳೆಯ ಗುಣ ಇಲ್ಲವೋ ಅವರನ್ನು ಯಾರೂ ಇಷ್ಟಪಡುವುದಿಲ್ಲ. ಯಾರು ಫೇಲ್ ಆಗುತ್ತಾರೋ ಅವರ ನಡತೆ ಕನಿಷ್ಠ ನಡತೆ ಆಗಿರುತ್ತದೆ. ಶ್ರೀ ಲಕ್ಷ್ಮೀನಾರಾಯಣರ ನಡತೆ ಬಹಳ ಶ್ರೇಷ್ಠ ನಡತೆ ಆಗಿತ್ತು. ಲಕ್ಷ್ಮೀನಾರಾಯಣರಲ್ಲಿ ಬಹಳ ಒಳ್ಳೆಯ ಗುಣ ಇತ್ತು. ರಾಮನಲ್ಲಿ ಎರಡು ಕಲೆ ಕಡಿಮೆ ಇತ್ತು ಎಂದು ಹೇಳಲಾಗುತ್ತದೆ. ರಾವಣ ರಾಜ್ಯ ಸ್ಥಾಪನೆ ಆದ ನಂತರ ಭಾರತ ಅಸತ್ಯದ ಜಗತ್ತಾಗುತ್ತದೆ. ಸತ್ಯದ ಜಗತ್ತಿನಲ್ಲಿ ಸ್ವಲ್ಪ ಕೂಡ ಅಸತ್ಯ ಇರಲು ಸಾಧ್ಯ ಇಲ್ಲ. ರಾವಣನ ರಾಜ್ಯದಲ್ಲಿ ಅಸತ್ಯವೇ ಅಸತ್ಯ ಇದೆ. ಮನುಷ್ಯರು ಅಸತ್ಯವಂತರಾಗಿದ್ದಾರೆ. ಅಸತ್ಯವಂತ ಮನುಷ್ಯರಿಗೆ ದೈವಿ ಗುಣವುಳ್ಳಂತಹ ಮನುಷ್ಯರು ಎಂದು ಕರೆಯಲು ಸಾಧ್ಯ ಇಲ್ಲ. ಇದು ಬೇಹದ್ದಿನ ಮಾತಾಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂದು ಯಾರ ಸಮ್ಮುಖದಲ್ಲೂ ಇಂತಹ ಅಸತ್ಯ ಮಾತನ್ನು ಮಾತನಾಡಬೇಡಿ. ಯಾರ ಜೊತೆಗೂ ಅಸತ್ಯ ಮಾತನ್ನು ಮಾತನಾಡಬೇಡಿ. ಅನ್ಯರು ಹೇಳುವಂತಹ ಅಸತ್ಯ ಮಾತನ್ನು ನೀವೀಗ ಕೇಳಬೇಡಿ. ಒಬ್ಬ ಈಶ್ವರ ತಂದೆಯ ಮತದಂತೆ ನಡೆಯಿರಿ. ಒಬ್ಬ ಈಶ್ವರ ತಂದೆಯ ಮತಕ್ಕೆ ಸತ್ಯವಾದ ಮತ ಅಥವಾ ನ್ಯಾಯಯುಕ್ತವಾದ ಮತ ಎಂದು ಕರೆಯಲಾಗುತ್ತದೆ. ಮನುಷ್ಯರ ಮತಕ್ಕೆ ಅಸತ್ಯ ಮತ ಅಥವಾ ಅನ್ಯಾಯಯುಕ್ತವಾದ ಮತ ಎಂದು ಕರೆಯಲಾಗುತ್ತದೆ.
ನ್ಯಾಯಯುಕ್ತವಾದ ಮತದಿಂದ ನೀವು ಶ್ರೇಷ್ಠರಾಗುತ್ತೀರಾ, ಅಂದರೆ ಪರಮಾತ್ಮ ತಂದೆಯ ಶ್ರೀಮತದಿಂದ ನೀವು ಶ್ರೇಷ್ಠರಾಗುತ್ತೀರಾ. ಆದರೆ ಎಲ್ಲರೂ ಪರಮಾತ್ಮ ತಂದೆಯ ಶ್ರೇಷ್ಠ ಮತದಂತೆ ನಡೆಯಲು ಸಾಧ್ಯ ಇಲ್ಲ. ಯಾರು ತಂದೆಯ ನ್ಯಾಯಯುಕ್ತವಾದ ಮತದಂತೆ ನಡೆಯುವುದಿಲ್ಲವೋ ಅವರು ಅವಶ್ಯವಾಗಿ ಅನ್ಯಾಯವನ್ನು ಮಾಡುವಂತವರಾಗುತ್ತಾರೆ, ಅಂದರೆ ಅಸತ್ಯವಂತರಾಗುತ್ತಾರೆ. ಕೆಲವು ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತಾರೆ, ಬಾಬಾ ನಾನು ಇಷ್ಟು ಆಯಸ್ಸಿನವರೆಗೂ ಅನ್ಯಾಯದ ಕಾರ್ಯವನ್ನೇ ಮಾಡಿದ್ದೇನೆ, ಆದರೆ ಈಗ ಪುನಃ ನಾನು ಅನ್ಯಾಯದ ಕಾರ್ಯವನ್ನು ಮಾಡುವುದಿಲ್ಲ ಎಂದು. ಕಾಮವಿಕಾರದ ಭೂತಕ್ಕೆ ವಶ ಆಗುವುದಕ್ಕೆ ಅನ್ಯಾಯದ ಕಾರ್ಯವನ್ನು ಮಾಡುವುದು ಎಂದು ಕರೆಯಲಾಗುತ್ತದೆ. ಬಹಳ ದೊಡ್ಡ ಅನ್ಯಾಯ ಅಂದರೆ ಕಾಮವಿಕಾರದ ಭೂತಕ್ಕೆ ವಶ ಆಗುವುದಾಗಿದೆ. ದೇಹಾಭಿಮಾನದ ಭೂತ ಎಲ್ಲರಲ್ಲೂ ಇದೆ. ಮಾಯಾವಿ ಪುರುಷರಲ್ಲಿ ದೇಹಾಭಿಮಾನ ಇರುತ್ತದೆ. ಪರಮಾತ್ಮ ತಂದೆ ವಿದೇಹಿಯಾಗಿದ್ದಾರೆ, ವಿಚಿತ್ರ ಆಗಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ವಿಚಿತ್ರ ಮಕ್ಕಳಾಗಿದ್ದೀರಾ. ಇದು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಆತ್ಮರಾದ ನಾವು ವಿಚಿತ್ರ ಆತ್ಮರಾಗಿದ್ದೇವೆ, ಅಂದರೆ ನಾವು ಅಶರೀರಿ ಆತ್ಮರಾಗಿದ್ದೇವೆ. ಪುನಃ ನಾವು ಈ ಚಿತ್ರದಲ್ಲಿ ಬರುತ್ತೇವೆ, ಅಂದರೆ ಅಶರೀರಿ ಆತ್ಮರಾದ ನಾವು ಶರೀರ ಅನ್ನುವ ಚಿತ್ರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಈಗ ಪರಮಾತ್ಮ ತಂದೆ ಪುನಃ ತಿಳಿಸುತ್ತಾರೆ, ನೀವೀಗ ವಿಚಿತ್ರ ಆಗಿ, ಅಂದರೆ ಈ ಶಾರೀರಿಕ ಚಿತ್ರವನ್ನು ಮರೆತು ಅಶರೀರಿಯಾಗಿ ಮತ್ತು ನಿಮ್ಮ ಸ್ವಧರ್ಮದಲ್ಲಿ ಸ್ಥಿತಾಗಿ, ಚಿತ್ರದ ಧರ್ಮದಲ್ಲಿ ಸ್ಥಿತ ಆಗಬೇಡಿ, ಅಂದರೆ ಶರೀರದ ಧರ್ಮದಲ್ಲಿ ಸ್ಥಿತ ಆಗಬೇಡಿ, ವಿಚಿತ್ರತೆಯ ಧರ್ಮದಲ್ಲಿ ಸ್ಥಿತಾಗಿ, ಅಂದರೆ ಆತ್ಮದ ಧರ್ಮದಲ್ಲಿ ಸ್ಥಿತಾಗಿ, ದೇಹಾಭಿಮಾನಕ್ಕೆ ವಶ ಆಗಬೇಡಿ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಇಲ್ಲಿ ನಾವು ತಂದೆಯನ್ನು ನೆನಪು ಮಾಡುವಂತಹ ಅವಶ್ಯಕತೆ ಬಹಳಷ್ಟು ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಸತೋ ಪ್ರಧಾನರಾಗುತ್ತೀರಾ ಮತ್ತು ಪವಿತ್ರ ಆತ್ಮರಾಗುತ್ತೀರಾ. ನೀವು ಅಪವಿತ್ರರಾದರೆ, ಅಂದರೆ ವಿಕಾರಕ್ಕೆ ವಶ ಆದರೆ ನಿಮಗೆ ಬಹಳ ದೊಡ್ಡ ಶಿಕ್ಷೆ ಸಿಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರ ಒಂದು ವೇಳೆ ನಿಮ್ಮಿಂದ ಯಾವುದಾದರೂ ಒಂದು ತಪ್ಪಾದರೆ ಪುನಃ ಗಾಯನ ಕೂಡ ಇದೆ, ಸದ್ಗುರುವಿನ ನಿಂದಕರಿಗೆ ಎಲ್ಲೂ ನೆಲೆ ಇಲ್ಲ ಎಂದು. ಒಂದು ವೇಳೆ ನನ್ನ ಮತದಂತೆ ನಡೆದು ನೀವು ಪವಿತ್ರರಾಗದೇ ಇದ್ದರೆ ನೀವು ಒಂದಕ್ಕೆ ನೂರು ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಬುದ್ಧಿಯನ್ನು ಉಪಯೋಗ ಮಾಡಬೇಕು. ಒಂದು ವೇಳೆ ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಾನು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ ಅನ್ನುವ ಸ್ಮೃತಿ ನಿಮಗೆ ಇರಬೇಕು. ಪುರುಷಾರ್ಥವನ್ನು ಮಾಡಲು ಪರಮಾತ್ಮ ತಂದೆ ಮಕ್ಕಳಿಗೆ ಸಮಯವನ್ನು ನೀಡುತ್ತಾರೆ. ಜಗತ್ತಿನ ಜನ ನಿಮ್ಮನ್ನು ಕೇಳುತ್ತಾರೆ, ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವುದಕ್ಕೆ ಸಾಕ್ಷಿ ಏನು ಎಂದು ನೀವು ಹೇಳಬೇಕು. ಪರಮಾತ್ಮ ತಂದೆ ಯಾವ ತನುವಿನಲ್ಲಿ ಬರುತ್ತಾರೋ ಅವರು ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಅಂತೂ ಅವಶ್ಯವಾಗಿ ಮನುಷ್ಯರೇ ಆಗಿದ್ದಾರೆ. ಮನುಷ್ಯರ ಶರೀರಕ್ಕೆ ಹೆಸರನ್ನು ಇಡಲಾಗುತ್ತದೆ. ಶಿವತಂದೆ ಮನುಷ್ಯ ಅಲ್ಲ, ಶಿವತಂದೆ ದೇವತೆ ಕೂಡ ಅಲ್ಲ. ಶಿವತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ.
ಶಿವ ತಂದೆಗೆ ಪರಮಾತ್ಮ ಅಥವಾ ಸರ್ವಶ್ರೇಷ್ಠ ಆತ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಎಂದೂ ಪತಿತ ಆಗುವುದಿಲ್ಲ ಮತ್ತು ಪರಮಾತ್ಮ ತಂದೆ ಎಂದೂ ಪಾವನ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪ ನಾಶ ಆಗುತ್ತದೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ನೀವೇ ಸತೋ ಪ್ರಧಾನ ಆತ್ಮರಾಗಿದ್ದೀರಿ, ಈಗ ನೀವೇ ತಮೋ ಪ್ರಧಾನ ಆತ್ಮರಾಗಿದ್ದೀರಾ. ಪುನಃ ಸತೋ ಪ್ರಧಾನರಾಗುವುದಕ್ಕೋಸ್ಕರ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಈ ದೇವತೆಗಳಲ್ಲಿರುವಂತಹ ಗುಣವನ್ನು ನೋಡಿ, ದೇವತೆಗಳಲ್ಲಿ ಎಂತಹ ಶ್ರೇಷ್ಠ ಗುಣ ಇದೆ. ಮತ್ತು ಈ ದೇವತೆಗಳ ಸಮ್ಮುಖಕ್ಕೆ ಹೋಗಿ ದಯೆಯನ್ನು ಬೇಡುವಂತಹ ವ್ಯಕ್ತಿಗಳನ್ನು ನೋಡಿ, ನಾವು ಮೊದಲು ಎಷ್ಟು ಶ್ರೇಷ್ಠರಾಗಿದ್ದೆವು, ಈಗ ನಾವು ಎಷ್ಟು ಕನಿಷ್ಠರಾಗಿದ್ದೇವೆ ಅನ್ನುವುದು ನಿಮಗೆ ಗೊತ್ತಾಗುತ್ತದೆ. ಈ ಮಾತನ್ನು ನೋಡಿ ನಿಮಗೆ ಆಶ್ಚರ್ಯ ಆಗುತ್ತದೆ. ಪುನಃ ದೇವತೆಗಳಾಗಿದ್ದ ನಾವೇ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದು ಕೆಳಗಡೆ ಬಿದ್ದು ಸಂಪೂರ್ಣ ಕನಿಷ್ಠರಾಗಿ ಬಿಟ್ಟಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ದೈವಿ ಮನೆತನದ ಆತ್ಮರಾಗಿದ್ದೀರಿ. ಈಗ ನೀವು ಸ್ವಯಂನ ನಡತೆಯನ್ನು ನೋಡಿಕೊಳ್ಳಿ. ನನ್ನ ವರ್ತಮಾನ ಸಮಯದ ನಡತೆಗನುಸಾರವಾಗಿ ನಾನು ದೇವಿ ದೇವತೆ ಆಗಲು ಸಾಧ್ಯ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಎಲ್ಲರೂ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲರೂ ಲಕ್ಷ್ಮೀ ನಾರಾಯಣ ಆಗಿಬಿಟ್ಟರೆ ಸಂಪೂರ್ಣ ಹೂದೋಟವೇ ತಯಾರಾಗಬೇಕಾಗುತ್ತದೆ. ಆಗ ಶಿವತಂದೆಗೆ ಕೇವಲ ಗುಲಾಬಿ ಹೂವನ್ನೇ ಅರ್ಪಣೆ ಮಾಡಲಾಗುತ್ತದೆ. ಆದರೆ ಇಲ್ಲ, ಶಿವತಂದೆಗೆ ಎಕ್ಕೆ ಹೂವನ್ನು ಕೂಡ ಅರ್ಪಣೆ ಮಾಡುತ್ತಾರೆ. ಪರಮಾತ್ಮ ತಂದೆಯ ಮಕ್ಕಳಲ್ಲಿ ಕೆಲವು ಮಕ್ಕಳು ಹೂವಾಗುತ್ತಾರೆ, ಕೆಲವು ಮಕ್ಕಳು ಎಕ್ಕೆ ಹೂವಾಗುತ್ತಾರೆ, ಕೆಲವರು ಪಾಸ್ ಆಗುತ್ತಾರೆ, ಕೆಲವರು ಫೇಲ್ ಆಗುತ್ತಾರೆ. ಮಕ್ಕಳು ಸ್ವಯಂ ಅರ್ಥ ಮಾಡಿಕೊಂಡಿದ್ದೀರಾ, ನಾನು ರಾಜ ಆಗಲು ಸಾಧ್ಯ ಇಲ್ಲ ಎಂದು. ಯಾರು ಎಕ್ಕೆ ಹೂವಾಗಿದ್ದಾರೋ ಅವರು ಸ್ವಯಂ ಅರ್ಥ ಮಾಡಿಕೊಳ್ಳುತ್ತಾರೆ, ನಾನು ರಾಜ ಆಗಲು ಸಾಧ್ಯ ಇಲ್ಲ. ಅನೇಕರನ್ನು ನೀವು ನಿಮ್ಮ ಸಮಾನ ಮಾಡಿಕೊಳ್ಳದೇ ಇದ್ದರೆ ನೀವು ಹೇಗೆ ಶ್ರೀಮಂತರಾಗಲು ಸಾಧ್ಯ? ಯಾರು ರಾಜರಾಗುತ್ತಾರೆ, ಯಾರು ಶ್ರೀಮಂತರಾಗುತ್ತಾರೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಮುಂದೆ ಹೋದಂತೆ ಮಕ್ಕಳಾದ ನೀವು ಕೂಡ ಅರ್ಥ ಮಾಡಿಕೊಳ್ಳುತ್ತೀರಾ, ಇಂಥವರು ಪರಮಾತ್ಮ ತಂದೆಗೆ ಇಷ್ಟೊಂದು ಸಹಯೋಗಿಯಾಗಿದ್ದಾರೆ. ಕಲ್ಪ ಕಲ್ಪದಲ್ಲೂ ನೀವು ಯಾವ ರೀತಿ ಪುರುಷಾರ್ಥವನ್ನು ಮಾಡುತ್ತೀರೋ ಪುನಃ ಅದೇ ರೀತಿ ಪುರುಷಾರ್ಥವನ್ನು ಮಾಡುತ್ತೀರಾ. ಕಲ್ಪದ ಹಿಂದೆ ಯಾರು ಎಂತಹ ಕಾರ್ಯವನ್ನು ಮಾಡಿದ್ದರೋ ಈ ಕಲ್ಪದಲ್ಲೂ ಅವರು ಅದೇ ಕಾರ್ಯವನ್ನೇ ಮಾಡುತ್ತಾರೆ. ಮಕ್ಕಳ ಪುರುಷಾರ್ಥದಲ್ಲಿ ಪ್ರತಿ ಕಲ್ಪದಲ್ಲೂ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ನೀವೀಗ ಈ ರೀತಿ ಈ ರೀತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ನೀವೀಗ ನಿಮ್ಮ ಸರ್ವಸ್ವವನ್ನು ಕೂಡ ಪರಮಾತ್ಮ ತಂದೆ ಹೆಸರಿಗೆ ಟ್ರಾನ್ಸ್ಫರ್ ಮಾಡಬೇಕು. ಭಕ್ತಿ ಮಾರ್ಗದಲ್ಲೂ ಕೂಡ ಈಶ್ವರ ತಂದೆಯ ಹೆಸರಿನಲ್ಲಿ ನೀವು ಸರ್ವಸ್ವವನ್ನು ಅರ್ಪಣೆ ಮಾಡುತ್ತಾ ಬಂದಿದ್ದೀರಾ. ಆದರೆ ಭಕ್ತಿ ಮಾರ್ಗದಲ್ಲಿ ಈಶ್ವರ ತಂದೆಯ ಬಗ್ಗೆ ನಿಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ ಅನ್ನುವುದನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ.
ಪರಮಾತ್ಮ ತಂದೆಯ ಹೆಸರು ಶ್ರೇಷ್ಠ ಆಗಿದೆ ಮತ್ತು ಪರಮಾತ್ಮ ತಂದೆ ಶ್ರೇಷ್ಠ ರೂಪವುಳ್ಳವರಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಪುನಃ ಇನ್ನು ಈ ಸಾಕಾರ ಜಗತ್ತಿನ ಸರ್ವಶ್ರೇಷ್ಠ ಆತ್ಮರು ಇಲ್ಲಿದ್ದಾರೆ. ಈ ಬ್ರಹ್ಮ ವಿಷ್ಣು ಶಂಕರರಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ಬ್ರಹ್ಮ ದೇವತಾಯಿ ನಮಃ, ವಿಷ್ಣು ದೇವತಾಯಿ ನಮಃ ಎಂದು ಹೇಳುತ್ತಾರೆ. ಪುನಃ ಶಿವ ಪರಮಾತ್ಮಾಯ ನಮಃ ಎಂದು ಕರೆಯುತ್ತಾರೆ. ಅಂದ ಮೇಲೆ ದೇವತೆಗಳಿಗಿಂತ ಪರಮಾತ್ಮ ತಂದೆ ದೊಡ್ಡವರಾಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರಿಗೆ ಪರಮಾತ್ಮ ಎಂದು ಕರೆಯಲು ಸಾಧ್ಯ ಇಲ್ಲ. ಎಲ್ಲರೂ ಬಾಯಿಂದ ಹೇಳುತ್ತಾರೆ ಶಿವ ಪರಮಾತ್ಮಾಯ ನಮಃ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ದೇವತೆಗಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಈ ಮನುಷ್ಯರ ಲೋಕದಲ್ಲಿ ಮನುಷ್ಯರಿಗೆ ಮನುಷ್ಯರು ಎಂದು ಕರೆಯಲಾಗುತ್ತದೆ. ಪುನಃ ಪರಮಾತ್ಮ ತಂದೆಗೆ ಪರಮಾತ್ಮಾಯ ನಮಃ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದ ಮನುಷ್ಯರಿಗೆ ಪರಮಾತ್ಮಾಯ ನಮಃ ಎಂದು ಕರೆಯುವುದು ಸಂಪೂರ್ಣ ಅಜ್ಞಾನ ಆಗಿದೆ. ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಸ್ಮೃತಿ ಕಲಿಯುಗದ ಮನುಷ್ಯರ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ, ಅವರು ಸರ್ವವ್ಯಾಪಿಯಲ್ಲ. ಆ ಪರಮಾತ್ಮ ತಂದೆಗೆ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಎಲ್ಲರನ್ನೂ ಪಾವನರನ್ನಾಗಿ ಮಾಡುವುದು ಭಗವಂತ ತಂದೆಯ ಕೆಲಸ ಆಗಿದೆ. ಯಾವ ಮನುಷ್ಯರು ಜಗದ್ಗುರು ಆಗಲು ಸಾಧ್ಯ ಇಲ್ಲ, ಅಂದರೆ ಯಾವ ಮನುಷ್ಯರು ಇಡೀ ಜಗತ್ತಿಗೆ ಗುರು ಆಗಲು ಸಾಧ್ಯ ಇಲ್ಲ. ಗುರು ಸದಾ ಪಾವನ ಆಗಿರುತ್ತಾರೆ. ಈ ಕಲಿಯುಗದಲ್ಲಿ ಎಲ್ಲರೂ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುವಂತಹ ಆತ್ಮರು, ಅಂದರೆ ಪತಿತ ಆತ್ಮರಾಗಿದ್ದಾರೆ. ಜ್ಞಾನಕ್ಕೆ ಅಮೃತ ಎಂದು ಕರೆಯಲಾಗುತ್ತದೆ, ಭಕ್ತಿಗೆ ಅಮೃತ ಎಂದು ಕರೆಯುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಭಕ್ತಿ ನಡೆಯುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಲ್ಲಾ ಮನುಷ್ಯರು ಭಕ್ತಿಯನ್ನೇ ಮಾಡುತ್ತಾರೆ. ಜ್ಞಾನದ ಸಾಗರ ಜಗತ್ತಿಗೆ ಗುರು ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಬಂದು ಏನನ್ನು ಮಾಡುತ್ತಾರೆ ಎಂದು. ಪರಮಾತ್ಮ ತಂದೆ ಬಂದು ಈ ತತ್ವವನ್ನು ಕೂಡ ಪವಿತ್ರ ಮಾಡುತ್ತಾರೆ. ನಾಟಕದಲ್ಲಿ ಪರಮಾತ್ಮ ತಂದೆಯ ಪಾತ್ರ ಎಲ್ಲರನ್ನೂ ಪಾವನ ಮಾಡುವುದಾಗಿದೆ. ಪರಮಾತ್ಮ ತಂದೆಯ ಪಾತ್ರ ಕೂಡ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಎಲ್ಲರನ್ನೂ ಪಾವನರನ್ನಾಗಿ ಮಾಡುವಂತಹ ಪಾತ್ರ ಪರಮಾತ್ಮ ತಂದೆಯ ಪಾತ್ರ ಆಗಿದೆ. ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಸರ್ವರಿಗೂ ಸದ್ಗತಿಯನ್ನು ನೀಡಲು ಪರಮಾತ್ಮ ತಂದೆ ನಿಮಿತ್ತ ಆಗುತ್ತಾರೆ. ಅಂದ ಮೇಲೆ ಈಗ ಅನ್ಯರಿಗೆ ಈ ಜ್ಞಾನವನ್ನು ಮಕ್ಕಳಾದ ನೀವು ಹೇಗೆ ತಿಳಿಸುವುದು? ಜ್ಞಾನವನ್ನು ಕೇಳಲು ಅನೇಕರು ಬರುತ್ತಾರೆ. ನಿಮ್ಮ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಲು ಬರುತ್ತಾರೆ. ಅಂದ ಮೇಲೆ ಅವರಿಗೂ ಕೂಡ ನೀವು ಸಂದೇಶವನ್ನು ನೀಡುತ್ತೀರಾ. ಭವಿಷ್ಯದ ವಿನಾಶಕ್ಕಿಂತ ಮೊದಲೇ ಬೇಹದ್ದಿನ ತಂದೆಯನ್ನು ಅರ್ಥ ಮಾಡಿಕೊಂಡು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಿ ಎಂದು. ಪರಮಾತ್ಮ ತಂದೆ ಆತ್ಮಿಕ ತಂದೆಯಾಗಿದ್ದಾರೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಎಲ್ಲರೂ ಪರಮಾತ್ಮ ತಂದೆಗೆ ತಂದೆ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ.
ಅಂದ ಮೇಲೆ ಅವಶ್ಯವಾಗಿ ರಚನೆಗೆ ರಚಯಿತನ ಮೂಲಕ ಆಸ್ತಿ ಸಿಗುತ್ತದೆ. ಬೇಹದ್ದಿನ ತಂದೆಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ತಂದೆಯನ್ನು ನೀವು ಮರೆಯುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಬೇಹದ್ದಿನ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಎಂದು ಹದ್ದಿನ ಆಸ್ತಿಯನ್ನು ಕೊಡುವುದಿಲ್ಲ. ಲೌಕಿಕ ತಂದೆ ಇದ್ದರೂ ಕೂಡ ಬೇಹದ್ದಿನ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಸತ್ಯಯುಗದಲ್ಲಿ ಯಾರೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಏಕೆಂದರೆ ಸತ್ಯಯುಗದಲ್ಲಿ ಎಲ್ಲರಿಗೂ ಪರಮಾತ್ಮ ತಂದೆಯ ಮೂಲಕ ಬೇಹದ್ದಿನ ಸುಖ ಪ್ರಾಪ್ತಿಯಾಗಿರುತ್ತದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಆತ್ಮ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಪುನಃ ಆತ್ಮರಾದ ನೀವು ಸ್ವಯಂವನ್ನು ಮರೆಯುತ್ತೀರಾ ಮತ್ತು ನಿಮ್ಮ ತಂದೆಯಾದ ಪರಮಾತ್ಮ ತಂದೆಯನ್ನೂ ಕೂಡ ಮರೆಯುತ್ತೀರಾ. ನಾಟಕದ ರಹಸ್ಯವನ್ನು ಕೂಡ ಮರೆಯುತ್ತೀರಾ. ಮಾಯೆ ನೆರಳು ನಿಮ್ಮ ಮೇಲೆ ಬೀಳುತ್ತದೆ. ಸತೋ ಪ್ರಧಾನ ಬುದ್ಧಿ ಪುನಃ ಅವಶ್ಯವಾಗಿ ತಮೋ ಪ್ರಧಾನ ಆಗಲೇಬೇಕು. ಈಗ ನಿಮಗೆ ಸ್ಮೃತಿ ಬಂದಿದೆ, ಹೊಸ ಜಗತ್ತಿನಲ್ಲಿ ದೇವತೆಗಳು ಸತೋ ಪ್ರಧಾನ ಆಗಿದ್ದರು, ಸತ್ಯಯುಗದಲ್ಲಿ ದೇವತೆಗಳು ಸತೋ ಪ್ರಧಾನ ಆಗಿದ್ದರು ಅನ್ನುವುದು ಕೂಡ ಯಾರಿಗೂ ಗೊತ್ತಿಲ್ಲ. ಜಗತ್ತು ಸತೋ ಪ್ರಧಾನ ಆಗಿತ್ತು, ಚಿನ್ನದ ಯುಗ ಆಗಿತ್ತು. ಈಗ ಪುನಃ ಇದೇ ಜಗತ್ತು ಸತೋ ಪ್ರಧಾನ ಜಗತ್ತಾಗುತ್ತದೆ, ಚಿನ್ನದ ಯುಗ ಆಗುತ್ತದೆ. ಆ ಚಿನ್ನದ ಯುಗಕ್ಕೆ ಹೊಸ ಜಗತ್ತು ಎಂದು ಕರೆಯಲಾಗುತ್ತದೆ. ಈಗ ಈ ಕಲಿಯುಗ ಕಬ್ಬಿಣದ ಯುಗ ಆಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ಪ್ರತಿ ಕಲ್ಪದಲ್ಲೂ ನೀವೇ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಪುರುಷಾರ್ಥಕ್ಕನುಸಾರವಾಗಿ ನಿಮಗೆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಈಗ ನಿಮಗೆ ಗೊತ್ತಾಗಿದೆ, ಮೊದಲು ನಾವೇ ದೇವತೆಗಳಾಗಿದ್ದೆವು, ನಂತರ ನಾವೇ ಈ ರೀತಿ ಕೆಳಗಡೆ ಇಳಿಯುತ್ತಾ ಬಂದು ಕನಿಷ್ಠರಾಗಿದ್ದೇವೆ. ಪುನಃ ಈ ರೀತಿ ಆಗುತ್ತದೆ, ಈ ರೀತಿ ಆಗುತ್ತದೆ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಕೆಲವು ಮಕ್ಕಳು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಪ್ರಯತ್ನವನ್ನು ಪಡುತ್ತಾರೆ. ಆದರೂ ಕೂಡ ತಂದೆಯ ನೆನಪು ಮಕ್ಕಳ ಬುದ್ಧಿಯಲ್ಲಿ ಸ್ಥಿರವಾಗಿ ಉಳಿದುಕೊಳ್ಳುವುದಿಲ್ಲ. ನೀವು ಪ್ರಯತ್ನ ಪಟ್ಟರೂ ನಿಮಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗದೇ ಇದ್ದರೆ ಈ ಮಾತಿನಲ್ಲಿ ತಂದೆ ಏನನ್ನು ಮಾಡಲು ಸಾಧ್ಯ? ಟೀಚರ್ ಏನನ್ನು ಮಾಡಲು ಸಾಧ್ಯ? ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯದೇ ಇದ್ದರೆ ಟೀಚರ್ ಏನನ್ನು ಮಾಡಲು ಸಾಧ್ಯ? ಟೀಚರ್ ಆಶೀರ್ವಾದವನ್ನು ಮಾಡಿದರೆ ಪುನಃ ಎಲ್ಲಾ ವಿದ್ಯಾರ್ಥಿಗಳು ಪಾಸಾಗಬೇಕಾಗುತ್ತದೆ. ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಬಹಳಷ್ಟು ಅಂತರ ಇರುತ್ತದೆ. ಇದು ಸಂಪೂರ್ಣ ಹೊಸ ಶಿಕ್ಷಣ ಆಗಿದೆ. ಈ ಜ್ಞಾನದ ಶಿಕ್ಷಣವನ್ನು ಕಲಿಯಲು ಹೆಚ್ಚಾಗಿ ನಿಮ್ಮ ಬಳಿ ಬಡವರು ಮತ್ತು ದುಃಖಿಗಳೇ ಬರುತ್ತಾರೆ. ಶ್ರೀಮಂತರು ಜ್ಞಾನವನ್ನು ಕೇಳಲು ಬರುವುದಿಲ್ಲ. ಯಾರೆಲ್ಲ ಜ್ಞಾನವನ್ನು ಕೇಳಲು ಬರುತ್ತಾರೋ ಅವರು ದುಃಖಿಗಳಾಗಿದ್ದಾರೆ. ಆದ್ದರಿಂದ ಜ್ಞಾನವನ್ನು ಕೇಳಲು ಬರುತ್ತಾರೆ. ಶ್ರೀಮಂತರು ನಾವು ಸ್ವರ್ಗದಲ್ಲೇ ಕುಳಿತಿದ್ದೇವೆ ಎಂದು ತಿಳಿದುಕೊಂಡಿದ್ದಾರೆ. ಶ್ರೀಮಂತರ ಅದೃಷ್ಟದಲ್ಲಿ ಸ್ವರ್ಗಕ್ಕೆ ಹೋಗುವ ಭಾಗ್ಯ ಇಲ್ಲ. ಯಾರ ಅದೃಷ್ಟದಲ್ಲಿ ಇದೆಯೋ ಅವರಿಗೆ ತಕ್ಷಣ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ನಿಶ್ಚಯ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ನಿಶ್ಚಯ ಮತ್ತು ಸಂಶಯ ಬುದ್ಧಿಯಲ್ಲಿ ಧಾರಣೆ ಆಗಲು ಜಾಸ್ತಿ ಸಮಯ ಬೇಕಾಗಿಲ್ಲ. ಮಾಯೆ ತಕ್ಷಣ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯ ಬುದ್ಧಿ ಉಳ್ಳವರಾಗಲು ಸಮಯ ಬೇಕಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಗೊಂದಲಕ್ಕೊಳಗಾಗುವ ಅವಶ್ಯಕತೆ ಇಲ್ಲ.
ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಬೇಕು. ಪರಮಾತ್ಮ ತಂದೆಯ ಶ್ರೀಮತ ನಮಗೆ ಪ್ರಾಪ್ತಿಯಾಗುತ್ತಿರುತ್ತದೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ತಿಳಿಸುತ್ತಾರೆ, ಕೇವಲ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ನಿಮಗೆ ಗೊತ್ತಿದೆ, ಇದು ಮೃತ್ಯುಲೋಕ ಆಗಿದೆ, ಸತ್ಯುಗ ಅಮರ ಲೋಕ ಆಗಿದೆ. ಸತ್ಯುಗದಲ್ಲಿ ಎಂದೂ ಅಕಾಲ ಮೃತ್ಯು ಬರುವುದಿಲ್ಲ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ನಂಬರ್ ವಾರಾಗಿ ಕುಳಿತುಕೊಳ್ಳುತ್ತಾರೆ. ಇದು ಕೂಡ ಶಾಲೆಯಾಗಿದೆ. ಬ್ರಾಹ್ಮಣಿಯರನ್ನು ಪರಮಾತ್ಮ ತಂದೆ ಕೇಳುತ್ತಾರೆ, ನಿಮ್ಮಲ್ಲಿ ನಂಬರ್ ವಾರಾಗಿ ಬುದ್ಧಿವಂತ ಮಕ್ಕಳು ಯಾರಾಗಿದ್ದಾರೆ ಎಂದು. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ರೈಟ್ ಸೈಡ್ ನಲ್ಲಿ ಕುಳಿತುಕೊಳ್ಳಬೇಕು. ಬಲಭುಜಕ್ಕೆ ಬಹಳಷ್ಟು ಮಹತ್ವ ಇದೆ, ರೈಟ್ ಹ್ಯಾಂಡ್ಗೆ ಬಹಳಷ್ಟು ಮಹತ್ವ ಇದೆ. ಪೂಜೆಯನ್ನು ಕೂಡ ಬಲಗೈಯಿಂದ ಮಾಡಲಾಗುತ್ತದೆ. ಮಕ್ಕಳು ವಿಚಾರವನ್ನು ಮಾಡುತ್ತಿರುತ್ತೀರಾ ಸತ್ಯುಗದಲ್ಲಿ ಏನಿರುತ್ತದೆ ಎಂದು. ಸತ್ಯುಗದ ನೆನಪು ನಿಮಗೆ ಬರುತ್ತದೆ. ನಿಮಗೆ ಸತ್ಯುಗದ ನೆನಪು ಬಂದರೆ ಅವಶ್ಯವಾಗಿ ಸತ್ಯ ತಂದೆಯ ನೆನಪು ಬರುತ್ತದೆ. ಪರಮಾತ್ಮ ತಂದೆ ನಮ್ಮನ್ನು ಸತ್ಯುಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಸ್ಮೃತಿ ಬರುತ್ತದೆ. ನಮಗೆ ಸತ್ಯುಗದ ರಾಜ್ಯಭಾಗ್ಯ ಹೇಗೆ ಪ್ರಾಪ್ತಿಯಾಯಿತು ಅನ್ನುವುದು ದೇವತೆಗಳಿಗೆ ಗೊತ್ತಿರುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಲಕ್ಷ್ಮೀ ನಾರಾಯಣರಲ್ಲಿ ಜ್ಞಾನ ಇಲ್ಲ. ಪರಮಾತ್ಮ ತಂದೆ ಪ್ರತಿಯೊಂದು ಜ್ಞಾನದ ಮಾತಿನ ಬಗ್ಗೆ ಮಕ್ಕಳಿಗೆ ಚೆನ್ನಾಗಿ ತಿಳಿಸುತ್ತಾರೆ. ಕಲ್ಪದ ಮೊದಲು ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದರೋ ಈಗಲೂ ಅವಶ್ಯವಾಗಿ ಅವರೇ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಪುನಃ ನೀವು ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬರುತ್ತಾರೆ. ಇದು ಶಿಕ್ಷಣ ಆಗಿದೆ. ಈ ಜ್ಞಾನದ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ನಿಮ್ಮಲ್ಲಿ ಬಹಳಷ್ಟು ಬುದ್ಧಿವಂತಿಕೆ ಇರಬೇಕು. ಇಲ್ಲಿ ನೀವು ಬಹಳಷ್ಟು ತಿಳುವಳಿಕೆ ಉಳ್ಳವರಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಆತ್ಮಿಕ ಶಿಕ್ಷಣ ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ ಮತ್ತು ಬಹಳಷ್ಟು ಕಠಿಣವಾದ ಶಿಕ್ಷಣ ಆಗಿದೆ. ಈ ಶಿಕ್ಷಣದಲ್ಲಿ ಪಾಸ್ ಆಗುವುದಕ್ಕೋಸ್ಕರ ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ತಂದೆಯ ಮೂಲಕ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು ಮತ್ತು ಸ್ವಯಂನ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನೀವೀಗ ಕಾಯಿದೆಗೆ ವಿರುದ್ಧವಾದಂತಹ ಯಾವ ಕಾರ್ಯವನ್ನೂ ಕೂಡ ಮಾಡಬಾರದು. ಅಂದರೆ ಅನ್ಯಾಯದ ಕಾರ್ಯವನ್ನು ಮಾಡಬಾರದು, ಅಸತ್ಯ ಕಾರ್ಯವನ್ನು ಮಾಡಬಾರದು. ಸ್ವಯಂ ಅನ್ನು ವಿಚಿತ್ರ ಆತ್ಮ ಎಂದು ತಿಳಿದುಕೊಂಡು ಆತ್ಮದ ಸ್ವಧರ್ಮದಲ್ಲಿ ಸ್ಥಿತ ಆಗಬೇಕು ಮತ್ತು ವಿಚಿತ್ರ ತಂದೆಯ ನ್ಯಾಯಯುಕ್ತವಾದ ಮತದಂತೆ ನಡೆಯಬೇಕು. ಅಂದರೆ ತಂದೆಯ ಶ್ರೀಮತದಂತೆ ನಡೆಯಬೇಕು. ಇಂದಿನ ವರದಾನ ಆಗಿದೆ ಪರಮಾತ್ಮ ತಂದೆಯ ಜೊತೆಯ ಅನುಭವದ ಮೂಲಕ ಪವಿತ್ರತೆ ಅನ್ನುವ ಸ್ವಧರ್ಮವನ್ನು ಸಹಜವಾಗಿ ಪಾಲನೆ ಮಾಡುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿ. ಆತ್ಮದ ಸ್ವಧರ್ಮ ಪವಿತ್ರತೆ ಆಗಿದೆ, ಅಪವಿತ್ರತೆ ಪರಧರ್ಮ ಆಗಿದೆ. ಯಾವಾಗ ಸ್ವಧರ್ಮದ ಬಗ್ಗೆ ನಿಶ್ಚಯ ಆಗುತ್ತದೆಯೋ ಆಗ ಪರಧರ್ಮ ನಮ್ಮನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಯಾರಾಗಿದ್ದಾರೆ, ಪರಮಾತ್ಮ ತಂದೆ ಹೇಗಿದ್ದಾರೆ, ಅನ್ನುವ ಮಾತನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ತಂದೆಯನ್ನು ಸದಾ ಜೊತೆಗಿಟ್ಟುಕೊಂಡರೆ ಪವಿತ್ರತೆ ಅನ್ನುವ ಸ್ವಧರ್ಮವನ್ನು ಧಾರಣೆ ಮಾಡಿಕೊಳ್ಳುವುದು ಬಹಳ ಸಹಜ ಎಂದು ಅನುಭವ ಆಗುತ್ತದೆ. ಏಕೆಂದರೆ ಯಾರ ಜೊತೆಗಾರ ಸರ್ವಶಕ್ತಿವಂತ ತಂದೆಯಾಗಿದ್ದಾರೋ ಅವರಿಗೆ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವುದು ಸಹಜ ಎಂದು ಅನುಭವ ಆಗುತ್ತದೆ. ಸರ್ವಶಕ್ತಿವಂತ ತಂದೆಯ ಮಕ್ಕಳು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದಾರೆ. ಸರ್ವಶಕ್ತಿವಂತ ತಂದೆಯ ಮಕ್ಕಳಾದ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರ ಮುಂದೆ ಅಪವಿತ್ರತೆ ಬರಲು ಸಾಧ್ಯ ಇಲ್ಲ. ಒಂದು ವೇಳೆ ಸಂಕಲ್ಪದಲ್ಲಿ ಮಾಯೆ ಬಂದರೂ ಕೂಡ ಅವಶ್ಯವಾಗಿ ನೀವು ಯಾವುದೋ ಒಂದು ಗೇಟನ್ನು ತೆರೆದಿದ್ದೀರಾ ಅಥವಾ ನಿಶ್ಚಯದಲ್ಲಿ ಕೊರತೆ ಆಗಿದೆ ಎಂದು ಅರ್ಥ. ಇಂದಿನ ಶ್ಲೋಗನ್ ಆಗಿದೆ. ತ್ರಿಕಾಲದರ್ಶಿ ಆತ್ಮರು ಯಾವೊಂದು ಮಾತನ್ನು ಕೂಡ ಒಂದು ಕಾಲದ ದೃಷ್ಟಿಯಿಂದ ನೋಡುವುದಿಲ್ಲ. ಪ್ರತಿಯೊಂದು ಮಾತಿನಲ್ಲೂ ಕಲ್ಯಾಣ ಸಮಾವೇಶ ಆಗಿದೆ ಎಂದು ತ್ರಿಕಾಲದರ್ಶಿಗಳು ಸದಾ ತಿಳಿದುಕೊಳ್ಳುತ್ತಾರೆ. ಒಳ್ಳೆಯದು. Omshanti.